ವಾಯ್ಸ್ ಓಕೆ, ಎಲ್ಲ ಕಣ್ಣುಗಳು ಮುಚ್ಕೊಳ್ಳಿ, ನಿಮ್ಮ ಹೃದಯದ ಮೇಲೆ ಕೈ ಇಟ್ಕೊಳ್ಳಿ. ನಾ ಹೇಳೋ ಪ್ರತಿ ಮಾತನ್ನು ನಿಮ್ಮ ಪೂರ್ವಜರಿಗೆ ಹೇಳ್ತಾ ಇದ್ದೀರಾ ಅಂತ ಭಾವಿಸ್ತಾ, ಅವರು ನಿಮ್ಮ ಮಾತನ್ನು ಕೇಳಿಸ್ಕೊಳ್ತಾ ಅವರ ಆಶೀರ್ವಾದ ರೂಪದಲ್ಲಿ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಭಾವಿಸಿ. ನಾನು ನನ್ನ ಪೂರ್ವಜರಿಂದ ಬಂದಿರುವ ಎಲ್ಲಾ ಕರ್ಮಗಳಿಗೆ ಶೇಕಡ ನೂರು ಪರ್ಸೆಂಟ್ ಹೊಣೆಯನ್ನು ಹೊರುತ್ತೇನೆ. ಪೀಳಿಗೆಯಾಗಿ ಬಂದ ಈ ನೋವಿಗೆ ನಾನು ಹೊಣೆ ಹೊರುತ್ತೇನೆ. ನನ್ನ ಪೂರ್ವಜರಿಂದ ಬಂದ ನಕಾರಾತ್ಮಕ ಮಾದರಿಗಳಿಗೆ ನಾನು ಹೊಣೆಗಾರನಾಗಿದ್ದೇನೆ. ನನ್ನ ವಂಶ ಪಾರಂಪರ್ಯದಿಂದ ಬಂದಂತಹ ಜ್ಞಾಪಕಗಳು ಮತ್ತು ನಂಬಿಕೆಗಳಿಗೆ ನಾನು ಹೊಣೆಯನ್ನು ಹೊರುತ್ತೇನೆ. ನನ್ನ ಪೂರ್ವಜರ ಆತ್ಮಗಳ ಕರ್ಮ ಚಿಕಿತ್ಸೆಗಾಗಿ ಮತ್ತು ಅವರ ಮೋಕ್ಷ ದಾರಿಗಾಗಿ ಸುಗಮವಾಗಲು ನಾನು ಶೇಕಡ ನೂರು ಪರ್ಸೆಂಟ್ ಜವಾಬ್ದಾರಿಯನ್ನು ಹೊರುತ್ತೇನೆ. ನನ್ನ ಪೂರ್ವಜರ ನೋವನ್ನು ಇಲ್ಲಿಯವರೆಗೂ ನಾನು ಹಿಡಿದಿಟ್ಟುಕೊಂಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ. ನಾನು ಈ ನೋವನ್ನು ಮುಂಚಿತವಾಗಿಯೇ ಗುಣಪಡಿಸಿಕೊಳ್ಳುವುದಕ್ಕೆ ತಯಾರಾಗಿರದಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಪೀಳಿಗೆಯ ಮಾದರಿಗಳನ್ನು ಪುನರಾವರ್ತಿತ ಮಾಡಿದ್ದರೆ ನನ್ನನ್ನು ಕ್ಷಮಿಸಿ. ನನ್ನ ವಂಶ ಪಾರಂಪರ್ಯವು ಸಹಿಸಿಕೊಂಡಿದ್ದ ನೋವಿಗೆ ನನ್ನನ್ನು ಕ್ಷಮಿಸಿ. ಗುಣಪಡಿಸಲಾಗದ ಆ ಕ್ಷಣಗಳಿಗೆ ನನ್ನನ್ನು ಕ್ಷಮಿಸಿ. ನಾನು ನನ್ನ ಪೂರ್ವಜರನ್ನು ಮತ್ತು ಯಾರಾದರನ್ನು ಬೇಜಾರು ಮಾಡಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನನ್ನ ಪುನರಾವರ್ತಿತವಾಗುತ್ತಿರುವ ಕರ್ಮಚಕ್ರಗಳಿಗೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಮತ್ತು ನನ್ನ ಪೂರ್ವಜರು ಯಾರಿಗಾದರೂ ನೋವುಂಟು ಮಾಡಿದ್ದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ನಾನು ಪೂರ್ವಜರ ಬಾಧೆಗಳನ್ನು ಮೀರಿಸಿ ಪರಿಹಾರ ಮಾಡದಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ಗೊತ್ತಿಲ್ಲದ ಯೋಚನೆಗಳು ಮತ್ತು ನೆನಪುಗಳಿಗೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಪೂರ್ವಜರ ಮಾದರಿಗಳಲ್ಲಿರುವ ಪಾಠಗಳಿಗೆ ನನ್ನ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಈಗ ನಾನು ಈ ನೋವನ್ನು ಗುಣಪಡಿಸಬಲ್ಲೆ ಎಂಬ ಶಕ್ತಿಯನ್ನು ಹೊಂದಿರುವುದಕ್ಕೆ ನನ್ನ ಧನ್ಯವಾದಗಳು. ನನ್ನ ಪೂರ್ವಜರಿಗೆ ಅವರ ತ್ಯಾಗ ಮತ್ತು ಪ್ರೀತಿಗೆ ನನ್ನ ಧನ್ಯವಾದಗಳು. ನನ್ನ ಎಲ್ಲಾ ಕರ್ಮ ಬಾಧೆಗಳು ಬಿಡುಗಡೆ ಮಾಡುವ ಅವಕಾಶವನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ನನ್ನ ಮತ್ತು ನನ್ನ ವಂಶದ ಮೇಲೆ ಹರಿಯುತ್ತಿರುವ ಆ ಭಗವಂತನ ಶಕ್ತಿಗೆ ಹಾಗೂ ನನ್ನ ಪೂರ್ವಜರ ಶಕ್ತಿಗೆ ನನ್ನ ಧನ್ಯವಾದಗಳು. ನನ್ನ ಪೂರ್ವಜರೇ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ಆದ್ದರಿಂದ ಈ ಕರ್ಮಚಕ್ರದಿಂದ ನಿಮ್ಮನ್ನು ನಾನು ಬಿಡುಗಡೆಗೊಳಿಸುತ್ತಿದ್ದೇನೆ. ನನ್ನ ಪೂರ್ವಜರನ್ನು ನಾನು ಪ್ರೀತಿಸುತ್ತೇನೆ ಮತ್ತು ಅವರ ಮೋಕ್ಷಕ್ಕಾಗಿ ಮತ್ತು ಪುನರ್ಜನ್ಮಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ನಾನು ಪ್ರೀತಿಯಿಂದ ನನ್ನ ಪೂರ್ವಜರನ್ನು ಎಲ್ಲ ಋಣಾತ್ಮಕ ಚಿಂತನೆಗಳಿಂದ ಗುಣಪಡಿಸುವುದಕ್ಕೆ ನಾನು ಬೆಂಬಲ ಸಹಕಾರವನ್ನು ನೀಡುತ್ತೇನೆ. ನಾನು ಪ್ರೀತಿಯಿಂದ ದೇವರಲ್ಲಿ ನನ್ನ ಎಲ್ಲ ಪೂರ್ವಜರ ಆತ್ಮಗಳಿಗೆ ಶಕ್ತಿ ಮತ್ತು ಸಹಕಾರ ಸಹಾಯವನ್ನು, ಪ್ರೀತಿಯನ್ನು ನೀಡಲು ಪ್ರಾರ್ಥಿಸುತ್ತೇನೆ. ನನ್ನ ಪ್ರೀತಿಯ ಪೂರ್ವಜರೇ, ನಿಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾನು ನಿಮ್ಮಲ್ಲಿ ಮನಃಪೂರ್ವಕವಾದ ಕ್ಷಮಾಪಣೆಯನ್ನು ಯಾಚಿಸುತ್ತಾ ಮತ್ತು ನಿಮ್ಮಲ್ಲಿ ಗೌರವವನ್ನು ತೋರಿಸುತ್ತಾ ಧನ್ಯವಾದಗಳನ್ನು ಅರ್ಪಿಸುತ್ತಾ ಪ್ರೀತಿಯನ್ನು ಹಂಚುತ್ತಿದ್ದೇನೆ ಹಾಗೂ ಬೇಡಿಕೊಳ್ಳುತ್ತಿದ್ದೇನೆ ಅಂತ ಪ್ರಾರ್ಥನೆ ಮಾಡಿ. ಈಗ ನಾನು ಹೇಳುವ ಪ್ರತಿಯೊಂದು ಮಾತನ್ನು ಹೇಳಿ. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ನನ್ನ ಪ್ರೀತಿಯ ಪೂರ್ವಜರೇ, I am sorry, please forgive me, thank you, I love you. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈಗ ನಿಮ್ಮೆಲ್ಲ ಧನ್ಯವಾದಗಳನ್ನು, ನಿಮ್ಮೆಲ್ಲ ಕ್ಷಮಾಪಣೆಯನ್ನು, ನಿಮ್ಮೆಲ್ಲ ಕೋರಿಕೆಗಳನ್ನು ಆ ನಿಮ್ಮ ಪೂರ್ವಜರು ಸ್ವೀಕರಿಸಿದ್ದಾರೆ. ಈಗ ನೀವು ತಲೆಬಾಗಿ ನಮಸ್ಕರಿಸ್ತಾ ಇದ್ದೀರಾ. ನಿಮ್ಮ ಸುತ್ತಲಿರುವ ನಿಮ್ಮ ಎಲ್ಲಾ ಪೂರ್ವಜರು ಹಂತ ಹಂತವಾಗಿ ಕೂತಿದ್ದಾರೆ. ಈಗ ಪ್ರತಿಯೊಬ್ಬರು ಎದ್ದು ನಿಂತು ಎರಡೂ ಕೈಗಳಿಂದ ನಿಮ್ಮನ್ನು ಆ ಹರಸ್ತಾ ಇದ್ದಾರೆ, ಆರೈಸ್ತಾ ಇದ್ದಾರೆ, ಆಶೀರ್ವಾದಿಸ್ತಾ ಇದ್ದಾರೆ. ಹಾಗೂ ಆ ದೇವಾನು ದೇವತೆಗಳು ಸಹ ಅವರು ನಿಮ್ಮ ನಿಮಗೆ ಹಾಗೂ ನಿಮ್ಮ ಪೂರ್ವಜರಿಗೆ ಎಲ್ಲರಿಗೂ ಮೋಕ್ಷವನ್ನು ದಯಪಾಲಿಸ್ತಾ ಇದ್ದಾರೆ, ನಿಮಗೆ ಆಶೀರ್ವಾದಿಸ್ತಾ ಇದ್ದಾರೆ. ಈಗ ನಿಮ್ಮ ಸುತ್ತಲೂ ಇರುವ ಎಲ್ಲ ಪೂರ್ವಜರು ನಿಮಗೆ ಆಶೀರ್ವಾದಿಸಿ ಪ್ರೀತಿಯಿಂದ ಆ ದೇವರ ಬ್ಲೆಸ್ಸಿಂಗ್ಸ್ ನ ಪಡ್ಕೊಂಡು ನಿಮಗೆ ಬ್ಲೆಸ್ಸಿಂಗ್ಸ್ ನ ಪ್ರೀತಿಯನ್ನು ಕೊಟ್ಬಿಟ್ಟು ಈಗ ಅವರ ಆಶೀರ್ವಾದ ಯಾರೆಲ್ಲ ನಿಮ್ಮ ಪೂರ್ವಜರ ಮೇಲೆ ಬೀಳ್ತಾ ಇದೆ ಹಾಗೆ ನಿಧಾನವಾಗಿ ಪ್ರತಿಯೊಬ್ಬರು ಕಣ್ಮರೆ ಆಗ್ತಾ ಇದ್ದಾರೆ ಅಂತ ಅಂದ್ರೆ ಅರ್ಥ ಈಗ ಅವರು ಮೋಕ್ಷವನ್ನು ಹೊಂದ್ತಾ ಇದ್ದಾರೆ, ಅವರ ಆತ್ಮಗಳು ತೃಪ್ತಿಯನ್ನು ಹೊಂದಿದೆ. ನಿಮ್ಮ ಕ್ಷಮಾಪಣೆಯನ್ನು ಸ್ವೀಕರಿಸ್ತಾ ಸ್ವೀಕರಿಸಿರೋದ್ರಿಂದ ಅವರು ಖುಷಿಯಾಗಿ ಸಂತೋಷದಿಂದ ಅವರು ಮೋಕ್ಷವನ್ನು ಹೊಂದುತ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಈಗ ನಿಧಾನವಾಗಿ ಕಣ್ಮರೆ ಆಗ್ತಾ ಇದ್ದಾರೆ, ಕಣ್ಮರೆ ಆಗ್ತಾ ಇದ್ದಾರೆ, ಕಣ್ಮರೆ ಆಗ್ತಾ ಇದ್ದಾರೆ. ಈಗ ಮಧ್ಯೆ ನೀವು ಮಾತ್ರ ಇದ್ದೀರಾ. ಈಗ ನಿಧಾನವಾಗಿ ಕಣ್ ತೆರೆದು ಆ ಭಗವಂತನ ನೋಡ್ತಾ ಇದ್ದೀರಾ.
ಖುಷಿ ಆಗ್ತಾ ಇದೆ. ಆ ದೇವರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ನಿಧಾನವಾಗಿ ನಿಮ್ಮ ನಿಮಗೆ ಈಗ ನಿಮ್ಮ ಮನೆಯಲ್ಲಿ ಎಲ್ಲಿ ಕೂತಿದ್ದೀರೋ ಅಲ್ಲಿ ಬಂದು ನೀವು ನಿಮ್ಮ ಗಮನವನ್ನು ಹರಿಸ್ತಾ ಇದ್ದೀರಾ. ನೀವು ಕೂತಿರೋ ಪ್ಲೇಸ್ ಕಡೆ ಗಮನವನ್ನು ಕೊಡ್ತಾ ಇದ್ದೀರಾ. ಈಗ ನಿಮ್ಮ ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿ ನಿಮ್ಮ ಕಣ್ಣುಗಳಿಗೆ ಅದರ ಶಾಖವನ್ನು ನೀಡಿ. ಸೊ ನಿಧಾನವಾಗಿ ಕಣ್ಣು ತೆರೆಯುತ್ತಾ ನಿಮ್ಮ ಅಂಗೈಗಳನ್ನು ನೋಡಿಕೊಳ್ಳಿ, ಅದರ ಎನರ್ಜಿಯನ್ನು ಪಡ್ಕೊಳ್ಳಿ. ನೆಕ್ಸ್ಟ್ ನಾನು ಇವಾಗ ಟ್ಯಾಪಿಂಗ್ ಮಾಡಿಸ್ತೀನಿ. ಸೊ ನಾನು ಯಾವ್ದೆಲ್ಲ ರೀತಿ ಮಾಡ್ತೀನಿ, ನೀವು ಆ ತರ ಪ್ರತಿಯೊಂದು ಸೆಂಟೆನ್ಸ್ ನ ಹೇಳ್ಕೊಳ್ತಾ ನೀವು ಟ್ಯಾಪಿಂಗ್ ಮಾಡ್ಬೇಕಾಗತ್ತೆ. ಇದರಿಂದ ನಿಮ್ಮ ಮೈಂಡ್ ಅಲ್ಲಿ, ನಿಮ್ಮ ದೇಹದಲ್ಲಿ ಯಾವೆಲ್ಲ ನೆಗೆಟಿವಿಟಿ ಇದೆ ಅದು ಕೂಡ ರಿಲೀಸ್ ಆಗಿ ನಿಮಗೆ ಒಳ್ಳೆ ಎನರ್ಜಿ ಬರುತ್ತೆ. ಈ ಕರ್ಮ ಕಂಪ್ಲೀಟ್ ಆಗಿ ರಿಲೀಸ್ ಆಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಎರಡು ಹುಬ್ಬುಗಳ ಮಧ್ಯ ನಿಮ್ಮ ಎರಡು ಬೆರಳುಗಳನ್ನ ಇಟ್ಕೊಂಡು ಟ್ಯಾಪ್ ಮಾಡ್ಬೇಕಾಗತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಈ ತರ ಟ್ಯಾಪ್ ಮಾಡಿ. ಓಕೆ. ಪೂರ್ವಜರ ಕರ್ಮದಿಂದ ನನಗೆ ಭಾರವಿದೆ, ಆದರೂ ನಾನು ನನ್ನನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. ಸ್ವಲ್ಪ ಜೋರಾಗಿ ಟ್ಯಾಪ್ ಮಾಡಿ, ಪೇನ್ ಆಗ ಲೈಟ್ ಆಗಿ ಪೇನ್ ಆಗೋ ರೀತಿ. ಓಕೆ. ಸೊ ನೆಕ್ಸ್ಟ್ ಎರಡು ಕಣ್ಣುಗಳ ಎಡ್ಜ್ ಅಲ್ಲಿ ಈ ಎರಡು ಬೆರಳುಗಳನ್ನ ಇಟ್ಕೊಂಡು ಟ್ಯಾಪಿಂಗ್ ಮಾಡಿ.
ಅದು ಫಸ್ಟ್ ಹೇಳಿ, ಅದೇ ಮಾಡಿ ಮಿಸ್ ಆಯ್ತು.
ಓಕೆ, ಫಸ್ಟ್ ಇದು ಎರಡು ಹುಬ್ಬುಗಳ ಮಧ್ಯ ಎರಡು ಕೈಯಲ್ಲಿ ಟಾಪಿಂಗ್ ಮಾಡಿ. ಪೂರ್ವಜರ ಕರ್ಮದಿಂದ ನನಗೆ ಭಾರವಿದೆ, ಆದರೆ ನಾನು ನನ್ನನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ, ಸ್ವೀಕರಿಸಿಕೊಳ್ಳುತ್ತೇನೆ. ಸೊ ಸೆಕೆಂಡ್ ಸೆಂಟೆನ್ಸ್ ಹಾಗೆ ಸೆಕೆಂಡ್ ಪಾಯಿಂಟ್ ಇಲ್ಲಿ, ನನ್ನ ವಂಶ ಪಾರಂಪರ್ಯದಿಂದ ಬಂದ ನೋವಿಗೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ ಹಾಗೂ ನಾನು ಈಗ ಅದನ್ನು ಬಿಡುಗಡೆ ಮಾಡಲು ಸಿದ್ಧವಾಗಿದ್ದೇನೆ. ಸೊ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬಂದು ಕಣ್ಣುಗಳ ಕೆಳಗೆ ಥರ್ಡ್ ಪಾಯಿಂಟ್, ಥರ್ಡ್ ಸೆಂಟೆನ್ಸ್, ಇದು ನನ್ನ ನೋವಲ್ಲದಿದ್ದರೂ ನಾನು ಅದನ್ನು ಪ್ರೀತಿಯಿಂದ ಬಿಡುಗಡೆ ಮಾಡುತ್ತಿದ್ದೇನೆ. ಸೊ ನೆಕ್ಸ್ಟ್ ಬಂದು ಹೆಡ್, ಈ ತರ ಮಧ್ಯದಲ್ಲಿ ನಿಮ್ಮ ನೆತ್ತಿಯ ಭಾಗದಲ್ಲಿ ಮಾಡ್ಕೋಬೇಕಾಗತ್ತೆ. ಸಹಸ್ರಾರ ಚಕ್ರ ಓಪನ್ ಆಗುತ್ತೆ, ಅಲ್ಲಿ ನಿಮ್ಗೆ ಹೀಲ್ ಆಗುತ್ತೆ. ಪೂರ್ವಜರಿಂದ ಬಂದ ಭಯ ಮತ್ತು ಕೊರತೆಯನ್ನು ನಾನು ಈಗ ಸಮೃದ್ಧಿಯಿಂದ ಬದಲಿಸುತ್ತಿದ್ದೇನೆ, ಅದಕ್ಕೆ ನಾನು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ನೆಕ್ಸ್ಟ್ ನಿಮ್ಮ ಮೂಗಿನ ಕೆಳಗೆ ಅಪ್ಪರ್ ಲಿಪ್ ಅಲ್ಲಿ ಈ ತರ ಬೆರಳುಗಳಿಂದ ಮಾಡ್ಬೇಕಾಗತ್ತೆ. ನನ್ನ ಕುಟುಂಬದ ಇತಿಹಾಸ ಕಠಿಣವಾಗಿದೆ, ಆದರೂ ನಾನು ಶಾಂತಿ ತರಲು ಬರುತ್ತಿದ್ದೇನೆ. Next lower lip, ಪಾಪ ಮತ್ತು ಅಪರಾಧ ಭಾವನೆ ನನಗಾಗಿ ಬಂದಿದೆ, ಆದರೆ ನಾನು ಈಗ ಅವುಗಳನ್ನು ಶುದ್ಧೀಕರಣಗೊಳಿಸುತ್ತಿದ್ದೇನೆ, ಆ ಶಕ್ತಿಯನ್ನು ಪಡೆದುಕೊಂಡಿದ್ದೇನೆ. ನೆಕ್ಸ್ಟ್ ಬಂದು ಈ ಇಲ್ಲಿ ಕತ್ತ ಹತ್ರ ಇರುತ್ತಲ್ವಾ ಎರಡು ತೆಗ್ಗು ಭಾಗ, ಆ ಭಾಗಗಳಲ್ಲಿ ಮಾಡ್ಕೊಳ್ಳಿ. ನಾನು ಪೀಳಿಗೆಯ ಮಾದರಿಗಳಲ್ಲಿ ಸಿಕ್ಕಿಬಿದ್ದಿದ್ದೇನೆ, ಆದರೆ ನಾನು ಈಗ ಅವುಗಳಿಂದ ಮುಕ್ತನಾಗುತ್ತಿದ್ದೇನೆ. ನೆಕ್ಸ್ಟ್ ನಿಮ್ಮ ಲೆಫ್ಟ್ ಸೈಡ್ ಅಂಡರ್ ಆರ್ಮ್ಸ್ ಕೆಳಗೆ ಇಲ್ಲಿ ಟ್ಯಾಪಿಂಗ್ ಮಾಡ್ಕೊಳ್ಳಿ. ನಾನು ಕರ್ಮವನ್ನು ಮೀರಿಸಲು ಬಂದನೆಂದು ನನ್ನನ್ನು ನಾನು ಗೌರವಿಸುತ್ತೇನೆ. ಹಾಗೆ ರೈಟ್ ಸೈಡ್ ಮಾಡ್ಕೊಳ್ಳಿ. ನಾನು ಆಗಾಗ್ಗೆ ಪೂರ್ವಜರ ನೋವನ್ನು ತರುವೆನು, ಆದರೆ ಈಗ ಅದನ್ನು ಕ್ಷಮೆಯನ್ನು ಬದಲಾಯಿಸುತ್ತಿದ್ದೇನೆ. ಅದರ ಕ್ಷಮೆಯ ಕಡೆ ನಾನು ಆಲೋಚಿಸುತ್ತಿದ್ದೇನೆ. ನೆಕ್ಸ್ಟ್ ನಿಮ್ಮ ಐದು ಬೆರಳುಗಳಿದೆ ಅಲ್ಲ, ಸೊ ಅದರಲ್ಲಿ ಹೆಬ್ಬೆಟ್ಟಿನ ಬೆರಳಿನ ತುದಿಗೆ ಉಗುರಿದೆಯಲ್ಲ, ಉಗುರಿನ ತುದಿಗೆ ಪ್ರತಿಯೊಂದು ಉಗುರಿನ ತುದಿಗೆ ನೀವು ಈ ತರ ಟ್ಯಾಪಿಂಗ್ ಮಾಡ್ಕೊಳ್ತಾ ಹೋಗ್ಬೇಕಾದ್ರೆ ಪ್ರತಿ ಸೆಂಟೆನ್ಸ್ ಅಲ್ಲೂ. ಸೊ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ಫಸ್ಟ್ ಹೆಬ್ಬೆರಳು ಮಾಡಿ, ತೋರು ಬೆರಳಿಂದ ಈ ತರ ಟ್ಯಾಪ್ ಮಾಡಿ, ಸ್ವಲ್ಪ ಪೇನ್ ಆಗೋಂಗ್ ಮಾಡ್ಕೊಳ್ಳಿ. ಮಾಡಿದಷ್ಟು ನೀವು ಕ್ಲೆನ್ಸ್ ಆಗ್ತಾ ಹೋಗ್ತೀರಾ. ಹಳೆ ಮಾದರಿಗಳು ಪುನರಾವರ್ತಿತವಾಗುತ್ತಿವೆ, ಆದರೆ ನಾನು ಹೊಸ ಕಥೆಯನ್ನು ಬರೆಯಲು ಸಿದ್ಧನಾಗಿದ್ದೇನೆ. ಸೊ ನೆಕ್ಸ್ಟ್ ತೋರ್ಬೆರಳು. ನನ್ನ ದೇಹವನ್ನು ಈ ನೋವಿನ ಬಾಧೆಗಳಿಂದ ನಾನು ಮುಕ್ತಗೊಳಿಸುತ್ತಿದ್ದೇನೆ ಮತ್ತು ಅದನ್ನು ಗುಣಪಡಿಸುವ ದಾರಿಯಲ್ಲಿ ಸಾಗುತ್ತಿದ್ದೇನೆ. ನೆಕ್ಸ್ಟ್ ಥರ್ಡ್ ಪಾಯಿಂಟ್, ಮಧ್ಯದ ಬೆರಳು. ನಾನು ಈ ನೋವನ್ನು ಬಿಡಲು ಭಯಪಡುವೆನು, ಆದರೆ ಈಗ ಆ ಧೈರ್ಯವನ್ನು ನನ್ನಲ್ಲಿ ಆ ನನ್ನ ಪೂರ್ವಜರು ಹಾಗೂ ದೈವವು ತುಂಬಿರೋದ್ರಿಂದ ಆ ದಾರಿಯಲ್ಲಿ ಸಾಗುತ್ತಿದ್ದೇನೆ. ನೆಕ್ಸ್ಟ್ ಫೋರ್ತ್ ಪಾಯಿಂಟ್, ನಾಲ್ಕನೇ ಬೆರಳು. ಇದು ನನ್ನ ನೋವಲ್ಲದಿದ್ದರೂ ನಾನು ಇದನ್ನು ಈಗ ಪರಿಹರಿಸಿಕೊಳ್ಳಲು ಸಿದ್ಧನಾಗಿದ್ದೇನೆ. ಅದರ ಪರಿಹಾರಕ ನಾನೇ ಆಗಿದ್ದೇನೆ. ಫಿಫ್ತ್ ಕಿರುಬೆರಳು. ಇದು ತುಂಬಾ ಭಾರವಾಗಿರಬಹುದು, ಆದರೆ ನಾನು ಪ್ರತಿಯೊಂದು ಉಸಿರಾಟದೊಂದಿಗೆ ಮುಂದುವರಿಯುತ್ತಿದ್ದೇನೆ. ನನ್ನ ಬದುಕನ್ನು ಯಶಸ್ವಿಯಾಗಿಸಿಕೊಳ್ಳಲು ನಾನು ಸಿದ್ಧನಾಗಿದ್ದೇನೆ. ನೆಕ್ಸ್ಟು ಈ ಬೆರಳಿದೆ ಅಲ್ಲ, ಕಿರುಬೆರಳು ಕೆಳಗಡೆ ಅಲ್ಲಿ ಟ್ಯಾಪಿಂಗ್ ಮಾಡ್ಕೊಳ್ಳಿ. ಹಳೆಯ ಕರ್ಮ ಬಲವಾದರೂ ನನ್ನ ಪ್ರೀತಿ ಮತ್ತು ಉದ್ದೇಶ ಹೆಚ್ಚು ಶಕ್ತಿಶಾಲಿಯಾಗಿದೆ.
ನಾನು ಅನೇಕ ಜನ್ಮಗಳನ್ನು ಒಂದೇ ಸಮಯದಲ್ಲಿ ಗುಣಪಡಿಸಿಕೊಳ್ಳುತ್ತಿದ್ದೇನೆ. ಅದಕ್ಕೆ ನನ್ನ ಆತ್ಮ ಸ ಸಹಕಾರವನ್ನು ನೀಡುತ್ತಿದೆ. ಇದಕ್ಕೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೂ ನಾನು ನನಗೆ ಪ್ರೀತಿಯನ್ನು, ನನ್ನ ಪೂರ್ವಜರಿಗೆ ಪ್ರೀತಿಯನ್ನು ಸದಾ ನೀಡುತ್ತಿರುತ್ತೇನೆ ಹಾಗೂ ಗೌರವವನ್ನು ನೀಡುತ್ತಲೂ ಇರುತ್ತೇನೆ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಾವು ನಮ್ಮ ಸುತ್ತಮುತ್ತಲು ಹಾಗೂ ಯಾರೆಲ್ಲ ಪೂರ್ವಜರಿಂದ ಶಾಪಕ್ಕೆ, ಅವರ ಬೇಜಾರಿಗೆ ಕಾರಣರಾಗಿರ್ತೀವೋ, ಸೊ ಅವರೆಲ್ಲರದು ತೊಂದರೆಗಳಿಂದ ನಾವ್ ಈ ಕ್ಷಣ ಮುಕ್ತರಾಗಿದ್ದೀವಿ. ಇನ್ನೆಲ್ಲ ಮುಂದೆ ನನ್ನ ಪೂರ್ವಜರ ಬ್ಲೆಸ್ಸಿಂಗ್ಸ್ ಇದೆ ಪ್ರತಿಯೊಂದು ಕೆಲ್ಸದಲ್ಲೂ, ಹಾಗೂ ಅವರು ನಂಗೆ ಸಹಾಯ ಮಾಡ್ತಾರೆ ಅಂತ ಅನ್ಕೊಳ್ಳಿ. ನೀವು ಅದೇ ರೀತಿಯ ಆಲೋಚನೆಗಳಿಂದನೇ ಸದಾ ಇರ್ಬೇಕಾಗತ್ತೆ. ನಿಮ್ಗೆ ಯಾವ್ದಾದ್ರು ಹೆಲ್ಪ್ ಬೇಕು ಅಂದ್ರೆ ನಿಮ್ಮ ಪೂರ್ವಜರನ್ನ ಕರೀರಿ. ನನ್ನ ಪೂರ್ವಜರೇ, ನನಗೆ ಈ ವಿಚಾರದಲ್ಲಿ ನಂಗೆ ದಾರಿ ತೋ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ನನಗೆ ದಾರಿ ತೋರ್ಸಿ ಅಂತ ಕೇಳಿದ್ರೆ ಅವ್ರು ನಿಮ್ಗೆ ಖಂಡಿತ ಬ್ಲೆಸ್ ಮಾಡ್ತಾರೆ. ಅದಕ್ಕೂ ಮುಂಚೆ ನೀವು ಅವ್ರು ಏನಾದ್ರು ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ವ್ಯಕ್ತಿನ, ನಿಮ್ಮ ತಾತ, ತಂದೆ, ತಾಯಿ ಯಾರನ್ನಾದ್ರೂ ಕರಿ ಕರಿಬೇಕಾದ್ರೆ ನೀವು ಅವ್ರಿಗೆ ಏನಾದ್ರು ಹರ್ಟ್ ಮಾಡಿದ್ರೆ, ಸೊ ಆ ವಿಚಾರಕ್ಕೆ ಮೊದಲನೇದಾಗಿ ಕ್ಷಮಾಪಣೆಯನ್ನು ಕೇಳಿ. ನನಗೆ ಆ ಸಮಯದಲ್ಲಿ ನಂಗೆ ಬುದ್ಧಿ ಇಲ್ಲದೆ ತಿಳಿದು ಅಥವಾ ತಿಳಿಯದೇನೆ ನಾನು ಆ ತಪ್ಪನ್ನು ಮಾಡಿದ್ದೀನಿ, ಆ ನನಗೆ ಅದರ ಅರಿವು ಆಗ ಆಗಿಲ್ ಆಗಿರ್ಲಿಲ್ಲ, ಸೊ ಅದಕ್ಕೆ ನಾನು ಈ ಕ್ಷಣದಲ್ಲಿ ನಿಮ್ಮನ್ನ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ, ನನಗೆ ದಾರಿಯನ್ನು ತೋರಿಸಿ, ನನ್ನ ಹೆಲ್ಪ್ ಮಾಡಿ, ನನಗೆ ಈ ಕೆಲಸದಲ್ಲಿ ಯಶಸ್ಸು ಸಿಗೋ ಹಾಗೆ ನೀವು ಬ್ಲೆಸ್ಸಿಂಗ್ಸ್ ಮಾಡಿ, ನಿಮ್ಮ ಆ ನಮ್ಗೆ ಬ್ಲೆಸ್ಸಿಂಗ್ಸ್ ತುಂಬಾ ಅಗತ್ಯ ಇದೆ ಅಂತ ನೀವು ಅವ್ರನ್ನ ಪ್ರಾರ್ಥನೆಯನ್ನು ಮಾಡ್ಕೊಂಡು ಆ ಕೆಲಸದಲ್ಲಿ ಮುಂದುವರೆದ್ರೆ ಖಂಡಿತ ನಿಮ್ಗೆ ಅದಕ್ಕೆ ಯಶಸ್ಸು ಸಿಗುತ್ತೆ. ಆ ನಿಮ್ಮ ಪೂರ್ವಜರೇ ಒಳ್ಳೆ ಪೂರ್ವಿಕ ಆತ್ಮಗಳೇ, ಈಗ ನಾವು ಡಿವೈನ್ ಏಂಜಲ್ಸ್ ಅಂತ ಏನೆಲ್ಲಾ ಕರಿತಿದೀವಿ, ಆ ಏಂಜಲ್ಸ್ ಗಳೇ ನಮ್ಮ ಪೂರ್ವಜರು. ಅವರೇ ಬಂದ್ಬಿಟ್ಟು ನಮ್ಗೆ ಅಷ್ಟೆಲ್ಲ ಬ್ಲೆಸ್ಸಿಂಗ್ಸ್ ನ ಕೊಡ್ತಾ ಇರೋದು. Because of ಅವರು ಒಳ್ಳೆ ಆತ್ಮಗಳಾಗಿ, ಪರಿಶುದ್ಧ ಆತ್ಮಗಳಾಗಿ ಪರಿಪೂರ್ಣಗೊಂಡಾದ್ಮೇಲೆ ನಾವು ಕೂಡ ಆತರ ಡಿವೈನ್ ಏಂಜಲ್ಸ್ ಗಳಾಗಿ ಮತ್ತೊಬ್ಬರಿಗೆ ಸಹಾಯ ಮಾಡುವಂತ ಆ ಪವಿತ್ರ ಆತ್ಮಗಳಾಗಿ ಒಂದು. ಸೊ ಮತ್ತೆ ಏನು ಅಂತ ಏನಪ್ಪಾ ಅಂತ ಅಂದ್ರೆ, ಆ ಈಗ ನಿಮ್ಗೆ ಅದು ಈಗ ಪೂರ್ವಜರ ಆತ್ಮಗಳದು ಆಯ್ತು. ಈಗ ನಿಮ್ಮ ಅಕ್ಕಪಕ್ಕ ಆಗ್ಲಿ ಯಾರಿಗಾದ್ರೂ ನೀವು ಏನೋ ಒಂದು ತೊಂದ್ರೆ ಮಾಡಿದ್ರೆ ಅಥವಾ ನಿಮಗೆ ಯಾರಾದ್ರೂ ತೊಂದ್ರೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ರೆ ಅಂದ್ರೆ ಆ ಕರ್ಮಗಳಿಂದ ರಿಲೀಸ್ ಆಗೋದ್ ಹೇಗೆ ಅಂತ ಅಂದ್ರೆ, ನಿಮ್ಗೆ ಯಾರ ಬಗ್ಗೆ ಆದ್ರೂ ನಿಮಗೆ ಮನಸ್ತಾಪ ಆಗಿದ್ರೆ ಅಥವಾ ನಿಮ್ ಬಗ್ಗೆ ಯಾರಿಗಾದ್ರೂ ಮನಸ್ತಾಪ ಅನ್ನೋದು ಇದ್ರೆ, ಸೊ ಅದನ್ನ ಈ ಒಂದು ಸೆಂಟೆನ್ಸ್ ನ ಹೇಳ್ಕೊಡ್ತೀನಿ. ಸೊ ಆ ಸೆಂಟೆನ್ಸ್ ಗಳಿಂದ ನೀವು ಪ್ರಾಕ್ಟೀಸ್ ಮಾಡಿ, ಡೈಲಿ ಇದನ್ನ ಹೇಳಿ, ಆದಷ್ಟು ನಿಮ್ಗೆ ಕರ್ಮ ರಿಲೀಸ್ ಆಗುತ್ತೆ. ಅವರಿಂದ ಯಾವುದೇ ರೀತಿ ತೊಂದರೆಗಳು ನಿಮ್ಗೂ ಆಗಲ್ಲ, ನಿಮ್ಗೆ ಅವ್ರ ಬಗ್ಗೆ ಕೆಟ್ಟ ಆಲೋಚನೆಗಳು ಬರಲ್ಲ. ಇದು ಯಾವ್ದೇ ರೀತಿ ಯಾವುದೇ ಕ್ಷಣದಲ್ಲಿ ಯಾರ್ ಜೊತೆಗಾದ್ರೂ ಮನಸ್ತಾಪ ಉಂಟಾದ್ರೆ, ಏನಾದ್ರೂ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಆದ್ರೆ, ನೀವೇನೋ ಹೇಳ್ತೀರಾ, ಅವ್ರು ಮಿಸ್ಕಮ್ಯುನಿಕೇಶನ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಿಮ್ ಬಗ್ಗೆ ಅವ್ರು ಕೆಟ್ಟದಾಗಿ ಮಾತಾಡಿದ್ರೆ ಓಕೆ, ಕ್ಷಮಿಸ್ಬಿಡಿ. ಮೊದಲನೇದಾಗಿ ನಾನು ಹೇಳೋದೇನಂದ್ರೆ ಕ್ಷಮಿಸ್ಬಿಡಿ. ಕ್ಷಮೆ ಕೊಡೋರೇ ದೊಡ್ಡೋರು.
ನೀವು ಬಹು ಎತ್ತರದಲ್ಲಿದ್ದೀರಾ, ನಿಮ್ಮ ವ್ಯಕ್ತಿತ್ವನ ನೀವು ಪ್ರೀತಿಸಿ, ನೀವು ತುಂಬಾ ಒಳ್ಳೆಯವರು. ಫಸ್ಟ್ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಯಾರು ಯಾವುದೇ ಕ್ಷಣಕ್ಕೂ ಕೆಟ್ಟದ್ ಮಾಡಕ್ಕಾಗಲ್ಲ. ಏನೇ ಕೆಟ್ಟದು ನಮ್ ಲೈಫಲ್ಲಿ ನಡೆದ್ರೆ ಅದರಿಂದ ನಾವು ಒಂದು ಪಾಠವನ್ನು ಕಲಿಯೋದಿರುತ್ತೆ, ಜ್ಞಾನವನ್ನು ಪಡ್ಕೊಳೋದಿರುತ್ತೆ, ನಮ್ಮ ಕರ್ಮ ಕಳಿಯೋದಿರುತ್ತೆ. ಆದಷ್ಟು ನಮ್ ಬೇಗ ಕರ್ಮ ಕಳೀತಿದೆ, ಕಷ್ಟಗಳು ಬಂದಾಗ ನಮ್ಮ ಕರ್ಮಗಳು ಕಳಿತಿ ಕಳಿತಿದೆ ಅಂತಾನೆ ಅರ್ಥ. ಸೊ ಈಗ ನಿಮ್ಗೆ ಯಾರ ಜೊತೆಗಾದ್ರೂ ಮನಸ್ತಾಪ ಉಂಟಾದಾಗ ಏನ್ ಹೇಳ್ಬೇಕು ಅಂತ ಹೇಳ್ತೀನಿ. ಮೊದಲನೇ ಸೆಂಟೆನ್ಸು ಈಗ ನಿಮ್ಗೆ ಆ ನೆನ್ಪ್ ಮಾಡ್ಕೊಳ್ಳಿ, ಯಾರ ಜೊತೆಗಾದ್ರೂ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಬಗ್ಗೆ ನಿಮ್ಗೆ ಯಾವ್ದಾದ್ರು ತುಂಬಾ ಡೀಪ್ ಆ ಮನಸ್ತಾಪ ಇತ್ತು ಅಂದ್ರೆ ಅವ್ರನ್ನ ಮೊದಲನೇದಾಗಿ ಕ್ಷಮಿಸ್ಬೇಕು. ಸೊ ಅದನ್ನ ಯಾವ ರೀತಿ ಸೆಂಟೆನ್ಸ್ ಹೇಳೋದು ಅಂತಂದ್ರೆ, ಕಣ್ ಮುಚ್ಕೊಂಡು ನೆನೆಸ್ಕೊಳ್ಳಿ, ಆ ವ್ಯಕ್ತಿ ನಿಮ್ಮ ಮುಂದೆ ಬಂದು ಕೂತಿದ್ದಾರೆ. ಸೊ ನೀವು ಇವಾಗ ಅವರ ನಗು ಮುಖವನ್ನು ನೋಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಂದು ಅವ್ರಿಗಿಂತ ಒಂದು ತೇಜಸ್ಸು ಹೆಚ್ಚಾಗಿದೆ, ಆ ಹ್ಮ್ ನಗು ಮುಖ ತುಂಬಾ ಹೊಳಪಿನಿಂದ ಕೂಡಿದೆ ಅಂತ ಭಾವಿಸ್ತಾ ನಗು ತಂದ್ಕೊಳ್ಳಿ ನಿಮ್ಮ ಮುಖದಲ್ಲಿ. ನಿಮ್ಮಲ್ಲಿ ಅದ್ಭುತವಾದ ತೇಜಸ್ಸು ಮೂಡಿದೆ. ಅವ್ರು ನಿಮ್ಮನ್ನ ನೋಡಿ ನಗ್ತಾ ಇದ್ದಾರೆ ಅಂದ್ರೆ ನಿಮ್ಮ ತೇಜಸ್ಸಿಗೆ ಅವ್ರು ಯಾವ ತರ ಕರ್ಗೋಗಿದ್ದಾರೆ. ಸೊ ನಿಮ್ಮೆಲ್ಲ ಅವ್ರಿಗೆ ಕೋಪನೇ ಬರ್ತಾ ಇಲ್ಲ, ಅಷ್ಟು ಪ್ರೀತಿಯಿಂದ ಅವರು ನಿಮ್ ಮುಂದೆ ಕೂತಿದ್ದಾರೆ. ಈಗ ಹೇಳ್ತಾ ಇದ್ದೀರಾ ಆ ವ್ಯಕ್ತಿಗೆ, ಆ ವ್ಯಕ್ತಿ ಹೆಸರು ಹೇಳಿ ನೀವು. ಹಿಂದಿನ ಜನ್ಮದಲ್ಲಿ ನನ್ನಿಂದ ನಿಮಗೆ ಯಾವುದೇ ತೊಂದರೆ ಆಗಿದ್ದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಹಿಂದಿನ ಜನ್ಮದಲ್ಲಿ ನನ್ನಿಂದ ಯಾವುದೇ ತೊಂದರೆ ಆಗಿದ್ದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈ ಜನ್ಮದಲ್ಲಿ ನಿಮ್ಮಿಂದ ನನಗೆ ತೊಂದರೆ ಆಗಿದ್ದರೂ ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ. ಈ ಜನ್ಮದಲ್ಲಿ ನಿಮ್ಮಿಂದ ನನಗೆ ತೊಂದರೆ ಆಗಿದ್ದರೂ ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ. ನಮ್ಮ ಕರ್ಮಗಳ ಖಾತೆ ಇಲ್ಲಿಗೆ ಮುಕ್ತಾಯವಾಯಿತು. ನಮ್ಮ ಕರ್ಮಗಳ ಖಾತೆ ಇಲ್ಲಿಗೆ ಮುಕ್ತಾಯವಾಯಿತು. ಇನ್ನು ಮುಂದೆ ನಾವಿಬ್ಬರು, ನಾವೆಲ್ಲರೂ ಪ್ರೀತಿ, ವಿಶ್ವಾಸದಿಂದ, ನಂಬಿಕೆಯಿಂದ ಇರೋಣ. ಇನ್ನು ಮುಂದೆ ನಾವೆಲ್ಲರೂ, ನಾವಿಬ್ಬರು ಪ್ರೀತಿ, ವಿಶ್ವಾಸದಿಂದ ಹಾಗೂ ನಂಬಿಕೆಯಿಂದ ಇರೋಣ. ಈ ರೀತಿಯ ಒಳ್ಳೆ ಮಾತುಗಳನ್ನ ನೀವು ಅವ್ರಿಗೆ ಹೋಗಿ ಹೇಳಕ್ಕಾಗಲ್ಲ. ಸೊ ಈ ಮಾತುಗಳನ್ನ ಅವ್ರಿಗೆ ಹೇಳೋದಕ್ಕೆ ನಿಮ್ಗೆ ಈಗೋ ಹರ್ಟ್ ಆಗ್ಬೋದು, ಅಥವಾ ಅವ್ರ ಹತ್ರ ಹೇಗ್ ಮಾತಾಡೋದು ಅಂತ ಆ ಅಂತ ಆಲೋಚನೆ ಬರ್ಬೋದು. ಸೊ ಅವ್ರಿಗೆ ಹೇಳಕ್ ಆಗಲ್ಲ. ಆ ವ್ಯಕ್ತಿನ ನಿಮ್ ಮುಂದೆ ಕಣ್ಮುಂದೆ ಕರೆದು ಕೂರಿಸ್ಕೊಂಡು ಈ ಭಾವನೆಗಳನ್ನ, ಈ ಮಾತುಗಳನ್ನ ನೀವು ಅವ್ರಿಗೆ ಹೇಳಿ. ಹೇಳೋದ್ರಿಂದ ಆದಷ್ಟು ಬೇಗ ನೀವು ಹೀಲ್ ಆಗ್ತೀರಾ. ಅವ್ರ ಬಗ್ಗೆ ಯೋಚನೆಗಳು ಕಡಿಮೆ ಆಗುತ್ತೆ. ಅವ್ರು ನಿಮ್ ಬಗ್ಗೆ ಕೆಟ್ಟದಾಗಿ ಏನ್ ಯೋಚನೆ ಮಾಡ್ತಾ ಇರ್ತಾರೆ ಆ ಯೋಚನೆಗಳು ನಿಮ್ ಆ ಅದೆಲ್ಲ ಕಡಿಮೆ ಆಗಿ ಅವರು ನಿಮ್ ಬಗ್ಗೆ ಪ್ರೀತಿ ಭಾವನೆ ಉಂಟಾಗುತ್ತೆ, ನಿಮ್ಮಲ್ಲಿ ಮತ್ತೆ ಒಳ್ಳೆಯ ಬಾಂಧವ್ಯ ಉಂಟಾಗುತ್ತೆ. Because ಯಾರೇ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅದರ ಪೂರ್ವ ಜನ್ಮದಲ್ಲಿ ನಾವ್ ಇನ್ಯಾರಿಗೋ ಮಾಡಿರ್ತೀವಿ, ಇಲ್ಲ ಅದೇ ವ್ಯಕ್ತಿಗ್ ಮಾಡಿರ್ತೀವಿ. ನಮ್ಗೆ ಎಲ್ಲಾ ಜನ್ಮಗಳ ನೆನ್ಪಿರೋದಿಲ್ಲ. ನಾವು ಈ ಜನ್ಮದ ಕರ್ಮ ನಮ್ಗೆ ಇನ್ನೊಂದ್ ಜನ್ಮದಿಂದ ಬಂದಿರೋ ಫಲ ಆಗಿರುತ್ತೆ ಅದು. ಸೊ ಅದಕ್ಕೆ ಆದಷ್ಟು ಈ ಜನ್ಮದಲ್ಲಿ ಒಳ್ಳೇದನ್ನು ಮಾಡಿ, ಒಳ್ಳೇದನ್ನ ಯೋಚನೆ ಮಾಡಿ. ಸೊ ಯಾವಾಗ ನಮ್ಗೆ ಮತ್ತೆ ಹುಟ್ಟುತ್ತೋ ಈ ಮೋಕ್ಷ ಬಂದುತ್ತೋ, ಮೋಕ್ಷಕ್ಕೂ ಮುಕ್ತಿಗೂ ಲಾಟ್ ಆಫ್ ಡಿಫರೆನ್ಸ್ ಇದೆ. ಮೋಕ್ಷ ಅಂದ್ರೆ ಮತ್ತೆ ನಾವು ಹುಟ್ಟೋದಿಲ್ಲ, ಮುಕ್ತಿ ಅಂತಂದ್ರೆ ಈ ಜನ್ಮ ಈ ಈ ಜನ್ಮಕ್ಕೆ ನಮ್ದು ಈ ದೇಹಕ್ಕೆ ನಮ್ಗೆ ಅಂತ್ಯ ಆಗುತ್ತೆ, ನಾವು ಮತ್ತೊಂದು ಜನ್ಮವನ್ನ ಪಡ್ಕೋತೀವಿ. ಸೊ ಹಾಗಾಗಿ ನಮ್ಗೆ ಯಾವ್ದೇ ಕರ್ಮಗಳನ್ನು ನಾವು ಕ್ಯಾರಿ ಮಾಡೋದೇ ಬೇಡ. ಸೊ ಆದಷ್ಟು ಎಲ್ಲದಕ್ಕೂ ಇಲ್ಲೇ ನಾವು ಕ್ಷಮಾಪಣೆಯನ್ನು ಕೇಳೋಣ. ಎಲ್ಲರೂ ಆದಷ್ಟು ಖುಷಿಯಾಗಿರೋಣ. ಫಸ್ಟ್ ನಮ್ಮನ್ನ ನಾವು ಪ್ರೀತಿಸೋಣ, ನಮ್ಮನ್ನ ನಾವು ತುಂಬಾ ಒಳ್ಳೆಯವರಾಗಿ ನಮ್ಮನ್ನ ಪ್ರೀತಿಸಿ ಒಳ್ಳೆ ಗುಣಗಳು ನಮ್ಮನ್ನ ತುಂಬಿಕೊಂಡ್ರೆ ನಮ್ಗೆ ಬೇರೆಯವರಲ್ಲೂ ಒಳ್ಳೆ ಗುಣಗಳು ಕಾಣಿಸುತ್ತೆ. ಆದಷ್ಟು ತಾಳ್ಮೆಯಿಂದ ಇರಿ. ಏನಾದ್ರೂ ಡೌಟ್ಸ್ ಇದ್ರೆ ಕೇಳೋದಿದ್ರೆ ಕೇಳ್ಬೋದು. ಇನ್ನೊಂದು five ten minutes five minutes ಇದೆ I think. ಈ ಸೆಷನ್ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. Thank you ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದೀರಾ ಅವ್ರಿಗೆಲ್ಲ thank you. And ನಿಮ್ಮ ಪೂರ್ವಜರಿಂದ ನಿಮ್ಗೆಲ್ಲರಿಗೂ ಬ್ಲೆಸ್ಸಿಂಗ್ ಸಿಕ್ಕಿದೆ. ಆ, ನೀವು ಇನ್ನೊಂದು ವಾರದೊಳಗೆ ನಿಮಗೆ ನಿಮ್ಮ ಲೈಫ್ ಅಲ್ಲಿ ಎಲ್ಲಾ ರೀತಿಯ ಚೇಂಜಸ್ಗಳು ಹೇಗೆ ಕಾಣಿಸ್ಕೊಳ್ತಾ ಹೋಗ್ತವೆ ಅಂತ ನೋಡಿ. ಪ್ರತಿಯೊಂದು ಅಮಾವಾಸ್ಯೆಗೆ ಆದಷ್ಟು ನಿಮ್ಮ ಪೂರ್ವಜರಿಗೆ ಆ ಬ್ಲೆಸ್ಸಿಂಗ್ಸ್ ನ ಪಡ್ಕೊಳ್ಳಿ, ಅವ್ರನ್ನ ಪ್ರಾರ್ಥಿಸಿ. ಪ್ರತಿನಿತ್ಯ ಆದ ಪ್ರತಿನಿತ್ಯನೂ ಮಾಡಿ, ಮಾಡಕ್ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಯಾವ್ದಾದ್ರು ಅಮಾಸೆಗೆ ಪ್ರತಿ ಅಮಾಸೆಗಳಿಗೆ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಆ ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ, ನೀವು ನಿಮ್ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿ, ಮಾಡಿದಷ್ಟು ನಿಮಗೆ ನಿಮ್ಮ ಪೂರ್ವಜರಿಗೆ ಕೊಟ್ಟ ಹಾಗೆ. ಸೊ ಅವ್ರ ಬ್ಲೆಸ್ಸಿಂಗ್ಸ್ ನ ನೀವ್ ಆ ರೀತಿ ಪಡ್ಕೋತೀರಾ. ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಯಾವ್ದೋ ವ್ಯಕ್ತಿ ನೀವು ಯಾರಿಗಾದ್ರೂ ಏನಾದ್ರು ಕೊಟ್ರೆ, ಹಣ ಕೊಟ್ರೆ, ಏನೋ ಒಂದು ಪರ್ಚೇಸ್ ತರಿ ಕೊಟ್ಬಿಟ್ರೆ ಏನಾಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಸೊ ಯಾವ್ದೇ ಕೈಲಾಗದೆ ಇರೋ ವ್ಯಕ್ತಿ ಕೊಟ್ಬಿಟ್ರೆ ನಿಮ್ ಆತ್ಮಕ್ಕೆ ಒಂಥರ ಖುಷಿ ಸಿಗುತ್ತೆ. Because ನೀವ್ ಏನೋ ಎಕ್ಸ್ಪೆಕ್ಟೇ ಮಾಡಲ್ಲ. ಎಕ್ಸ್ಪೆಕ್ಟೇಷನ್ ಅನ್ನೋದು ನಾವ್ ಕಲಿಬೇಕಾಗಿರೋದು ಅಲ್ಲಿಂದಾನೆ. ಅದಕ್ಕೆ ದಾನ ಧರ್ಮಗಳನ್ನ ಮಾಡಿ ಅಂತ ಹೇಳೋದು. ಆ ಏನಾದ್ರು ಡೌಟ್ಸ್ ಇದಾನ ಯಾರಾದ್ರೂ ಕೇಳೋದಿದ್ರೆ ಕೇಳ್ಬೋದು. ಹ್ಯಾಂಡ್ ರೈಸ್ ಮಾಡ್ತೀರಾ, ಅನ್ಮ್ಯೂಟ್ ಮಾಡ್ತೀನಿ, ಇಲ್ಲಾಂದ್ರೆ.
Thank you, Parvathi. Good.
Thank you. ಈ ಅಪರ್ಚುನಿಟಿ ಸಿಕ್ಕಿರೋದಕ್ಕೆ ಗಾಡ್ಗೂ ಹಾಗೂ ನಿಮ್ಮ ಪೂರ್ವಜರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ. ಪ್ರತಿದಿನ ನನ್ನ ಪ್ರೀತಿಯ ಪೂರ್ವಜರಿಗೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಟ್ಟು I am sorry, please forgive me, thank you, I love you ಅನ್ನೋದನ್ನ ಈ ನಾಲ್ಕು ವರ್ಡ್ಗಳನ್ನ ಕನ್ನಡದಲ್ಲಾದ್ರೂ ಹೇಳಿ, ನಿಮ್ಗೆ ಇಂಗ್ಲಿಷ್ ಅಲ್ಲಾದ್ರೂ ಹೇಳಿ, ಬೇರೆ ಯಾವ್ದಾದ್ರು ನಿಮ್ಮ ಮಾತೃಭಾಷೆ ಆಗಿರ್ಬೋದು, Telugu, English, Hindi, whatever language ಆಗಿರ್ಬೋದು, ಆ ಲ್ಯಾಂಗ್ವೇಜ್ ಅಲ್ಲಿ ನೀವು ಹೇಳ್ಕೋಬಹುದು. ಹೇಳ್ಕೊಳೋದ್ರಿಂದ ಆ ನೀವೇನು ತುಂಬಾ ಸೆಂಟೆನ್ಸ್ ಹೇಳೋದೇ ಬೇಡ, ಇದಿಷ್ಟೇ ಹೇಳ್ಕೊಳೋದ್ರಿಂದ ನಿಮ್ಗೆ ಗೊತ್ತೋ ಗೊತ್ತಿಲ್ದೇನೆ ಅದು ನಿಮ್ಗೆ ಆ ಬ್ಲೆಸ್ಸಿಂಗ್ ಸಿಗುತ್ತೆ, ನಿಮ್ಗೆಲ್ಲಾ ಕರ್ಮ ಹೀಲಿಂಗ್ಸ್ ಆಗ್ತಾ ಬರುತ್ತೆ. ಇದು hoponopono healing ಅಂತ. ನೀವು ಇನ್ನೂ ಹೆಚ್ಚು ಯಾವ್ದಾದ್ರು ಯಾರಾದ್ರೂ ಹಿಂಗ್ ತಗೋಬೇಕು ಅಂತ ಅಂದ್ರೆ ನನ್ನ ನಂಬರ್ ಡಿಸ್ಪ್ಲೇ ಮಾಡ್ತೀನಿ ನನ್ನ ಚಾರ್ಟ್ ಅಲ್ಲಿ, ಬೇಕು ಗೊತ್ತಿದೆ ಅನ್ಕೋತೀನಿ ಎಲ್ಲರಿಗೂ ಆಲ್ಮೋಸ್ಟ್. ಸೊ ಕಾಂಟ್ಯಾಕ್ಟ್ ಮಾಡಿ.
ಸೊ ಮೆಸೇಜ್ ಅಲ್ಲಿ ಹಾಕಿದೀನಿ, ಯಾರೆಲ್ಲ ಏನಾದ್ರು ಕಾಂಟ್ಯಾಕ್ಟ್ ಮಾಡಂಗಿದ್ರೆ ಮಾಡಿ, ಬೇರೆ ಯಾರಿಗಾದ್ರೂ ರೆಫರ್ ಮಾಡೋದಿದ್ರೆ ಮಾಡಿ. ಇನ್ನು ಬೇರೆ ತರ ಹೀಲಿಂಗ್ಸ್ ಎಲ್ಲ ತುಂಬಾ ಇದೆ, ಆ ಅಟೆಂಡ್ ಮಾಡಂಗಿದ್ರೆ ಮಾಡ್ಬೋದು. ಗ್ರೂಪ್ ಹೀಲಿಂಗ್ಸ್ ಇದೆ ಹಾಗೂ ಇಂಡಿವಿಜುವಲ್ ಹೀಲಿಂಗ್ಸ್ ಕೂಡ ನಾನು ತಗೋತೀನಿ. ಆ, ಮತ್ತೆ ನಿಮ್ಗೆ ಬೇರೆ ರೀತಿಯ ಮೆಡಿಟೇಷನ್ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇದು ಸಮಯದ ಅಭಾವ ಇರೋದ್ರಿಂದ ಇದನ್ನ ನಾನು ಮುಗಿಸ್ತಾ ಇದ್ದೀನಿ ಇವಾಗ ಈಗಿನ ಕ್ಲಾಸ್ನ. ಸೊ ಏನಾದ್ರು ಫರ್ದರ್ ಎಂಕ್ವೈರಿ ಏನಾದ್ರು ಡೀಟೇಲ್ಸ್ ಬೇಕಾದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದಾರೆ ಅವ್ರಿಗೆ ಮತ್ತೊಮ್ಮೆ ನನ್ನ ಕಡೆಯಿಂದ ಹೃದಯಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲ ಪೂರ್ವಜರಿಗೂ ಎಲ್ಲ ಆತ್ಮಗಳಿಗೂ ಮೋಕ್ಷವನ್ನ ಲಭಿಸ್ಲಿ ಅಂತ ಬೇಡ್ಕೊತಾ ಇದ್ದೀನಿ. Thank you, thank you so much. ಧನ್ಯವಾದಗಳು.